ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ಕೃಷ್ಣ ಸಾಲ್ವರ ಯುದ್ಧವು ಸಾಲ್ವನು ಮಾಯಾಯುದ್ಧದಲ್ಲಿ ತೊಡಗಿದುದು ಎಂಬ 20ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೇಂದ್ರ, ಇತ್ತಲಾಗಿ ರಾಜಸೂಯ ಯಾಗವು ಮುಗಿದೊಡನೆ ನಾನು ಅಲ್ಲಿಂದ ಹೊರಟು ಅನರ್ಥ ನಗರಕ್ಕೆ ಬಂದೆನು. ಇಷ್ಟರಲ್ಲಿ ದ್ವಾರಕೆಯು ಕೇವಲ ಕಾಂತಿ ವಿಹೀನವಾಗಿತ್ತು. ಅಲ್ಲಿ ಮೊದಲಿನಂತೆ ವೇದಾಧ್ಯಯನವಿಲ್ಲ, ವಷಟ್ಕಾರಗಳಿಲ್ಲ, ಯುವತಿಯರ ಮೈಮೇಲೆ ಆಭರಣಗಳಿಲ್ಲ. ಆ ದ್ವಾರಕೆಯಲ್ಲಿ ಉದ್ಯಾನಗಳ ಗುರುತಾದರೂ ಇಲ್ಲ. ಇದನ್ನು ಕಂಡು ನಾನು ಭ್ರಾಂತನಾಗಿ ಕೃತವರ್ಮನನ್ನು ಕರೆದು, ಹೃದೀಕ ಪುತ್ರ, ಏನಿದು? ವೃಷ್ಣಿಗಳ ಮನೆಗಳಲ್ಲಿ ಹೆಂಗಸರು ಗಂಡಸರು ಮುಂತಾಗಿ ಎಲ್ಲರೂ ಕಳೆಗಟ್ಟಿರುವರು. ಇದಕ್ಕೆ ಕಾರಣವೇನು? ನಿಜವಾಗಿ ತಿಳಿಸು ಎಂದೆನು. ಆಗ ಕೃತವರ್ಮನು ಸಾಲ್ವನು ದ್ವಾರಕೆಯನ್ನು ಮುತ್ತಿದುದು, ಆಮೇಲೆ ಆತನು ಅಲ್ಲಿಂದ ಬಿಟ್ಟು ಹೋದುದು, ಇದನ್ನೆಲ್ಲ ವಿವರಿಸಿದನು. ಇದನ್ನು ಕೇಳಿದೊಡನೆ ನಾನು ಆ ದುಷ್ಟ ಸಾಲ್ವನನ್ನು ತೀರಿಸಿ ಬಿಡಬೇಕೆಂದೇ ಸಂಕಲ್ಪಿಸಿದೆನು. ಆಮೇಲೆ ನಾನು ಪುರಜನರೆಲ್ಲರಿಗೂ ಸಮಾಧಾನ ಹೇಳಿ ಉಗ್ರಸೇನ ಮಹಾರಾಜನನ್ನು, ಆಹುಕನನ್ನು, ವಸುದೇವನನ್ನು, ಬೇರೆ ಎಲ್ಲ ವೃಷ್ಣಿ ವೀರರನ್ನು ಉತ್ಸಾಹಗೊಳಿಸುತ್ತಾ ಹೀಗೆಂದು ಹೇಳಿದೆನು. ಓ ಯಾದವ ಶ್ರೇಷ್ಠರೇ, ನೀವೆಲ್ಲರೂ ಈ ಪಟ್ಟಣದಲ್ಲಿಯೇ ಜಾಗರೂಕರಾಗಿರಿ. ನಾನು ಸಾಲ್ವ ವಧಕ್ಕಾಗಿ ಹೋಗುವೆನು. ಆತನನ್ನು ಕೊಲ್ಲದೆ ನಾನು ದ್ವಾರಕಾ ಪಟ್ಟಣಕ್ಕೆ ಹಿಂತಿರುಗುವುದಿಲ್ಲ. ಆತನಿಗೆ ಆಶ್ರಯವಾದ ಆ ಸೌಭ ನಗರವನ್ನು ಧ್ವಂಸ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನು ಕಾಣುವೆನು. ಈಗಲೇ ಶತ್ರು ಭಯಂಕರವಾದ ನಮ್ಮ ದುಂದುಭಿಯು ಈ ಮಂದ್ರ ಮಧ್ಯ ತಾರಗಳೆಂಬ ಮೂರು ಸ್ವರಗಳಿಂದ ಬಾರಿಸಲ್ಪಡಲಿ ಎಂದೆನು. ಆ ವೀರರೆಲ್ಲರೂ ಸಮಾಧಾನಗೊಂಡು ಸಂತೋಷದಿಂದ, ಸರಿ, ಇನ್ನು ಹೊರಡು, ಶತ್ರುಗಳನ್ನು ಕೊಂದು ಬಾ ಎಂದು ಪ್ರೋತ್ಸಾಹಗೊಳಿಸಿದರು. ಆಗ ನಾನು ಬ್ರಾಹ್ಮಣರಿಂದ ಸ್ವಸ್ತಿ ವಾಚನಗಳನ್ನು ಹೇಳಿಸಿ, ನನ್ನ ತಂದೆಯನ್ನು ನಮಸ್ಕರಿಸಿ, ರುದ್ರನನ್ನು ವಂದಿಸಿ, ದಿಕ್ಕುಗಳು ಮೊಳಗುವಂತೆ ಪಾಂಚಜನ್ಯವೆಂಬ ಮಹಾಶಂಖವನ್ನು ಊದಿದೆನು. ಶೈಬ್ಯ ಸುಗ್ರೀವಗಳೆಂಬ ಕುದುರೆಗಳಿಂದ ಕೂಡಿದ ರಥದಲ್ಲಿ ಕುಳಿತೆನು. ಸಕಲ ಸನ್ನಾಹಗಳಿಂದ ಕೂಡಿದ ಚತುರಂಗ ಬಲದೊಡನೆ ಹೊರಟೆನು. ಅನೇಕ ದೇಶಗಳನ್ನು, ವೃಕ್ಷಗಳಿಂದ ತುಂಬಿದ ಹಲವು ಬೆಟ್ಟಗಳನ್ನು, ಕೊಳಗಳನ್ನು, ನದಿಗಳನ್ನು ದಾಟಿ ಮಾರ್ತಿಕಾವತವೆಂಬ ದೇಶವನ್ನು ಸೇರಿದೆನು. ಅಲ್ಲಿ ಸಮುದ್ರಕ್ಕೆ ಸಮೀಪವಾಗಿ ಸೌಭ ವಿಮಾನವು ಹೋಗುತ್ತಿರುವ ಶಬ್ದವನ್ನು ಕೇಳಿ ನಾನು ಅದನ್ನೇ ಹಿಂಬಾಲಿಸಿ ಹೋಗಿ ಸಾಲ್ವನನ್ನು ಸಮೀಪದಲ್ಲಿಯೇ ಕಂಡೆನು. ಇಷ್ಟರಲ್ಲಿ ಮಹಾ ತರಂಗಗಳುಳ್ಳ ಸಮುದ್ರದ ನಡುವೆ ಸೌಭದಲ್ಲಿದ್ದ ಸಾಲ್ವನು ನನ್ನನ್ನು ಕಂಡೊಡನೆ ಯುದ್ಧಕ್ಕಾಗಿ ತನ್ನ ಸೈನ್ಯವನ್ನು ಪ್ರೇರಿಸಿದನು.
ಆತನ ಸೈನ್ಯವೆಲ್ಲ ಬಹಳ ಮಟ್ಟಿಗೆ ನಷ್ಟವಾಗಿ ಅಲ್ಪ ಶೇಷವಾಗಿದ್ದಿತು. ಆಗಲೂ ಆ ದುಷ್ಟನು ಗರ್ವದಿಂದ ನನ್ನನ್ನು ನೋಡಿ ನಗುತ್ತಾ ಅಡಿಗಡಿಗೆ ಯುದ್ಧಕ್ಕೆ ಕರೆಯುತ್ತಿದ್ದನು. ನನ್ನ ಶಾರಂಗ ಧನುಸ್ಸಿನಿಂದ ಪ್ರಾಣ ಭೇದಕಗಳಾದ ಎಷ್ಟು ಬಾಣಗಳನ್ನು ಬಿಟ್ಟರೂ ಅವನ ಸೌಭವು ಮುರಿಯದಿದ್ದುದನ್ನು ಕಂಡು ನನಗೆ ಆಕ್ರೋಶವು ಹೆಚ್ಚಿತು. ಇಷ್ಟರಲ್ಲಿ ಸಾಲ್ವನು ನನ್ನ ಮೇಲೆ ಸಾವಿರಾರು ಸಂಖ್ಯೆಯಿಂದ ಬಾಣಗಳನ್ನು ಸುರಿಸಿದನು. ನನ್ನ ಸೈನಿಕರು, ಸಾರಥಿ, ರಥಾಶ್ವಗಳು ಇವುಗಳ ಮೇಲೆಲ್ಲ ಬಾಣಗಳನ್ನು ಪ್ರಯೋಗಿಸಿದನು. ಆ ಬಾಣಗಳೊಂದನ್ನು ಲಕ್ಷ್ಯ ಮಾಡದೆ ನಾವು ಹೋರಾಡುತ್ತಿದ್ದೆವು. ಆಮೇಲೆ ಸಾಲ್ವನ ಬೆಂಗಾವಲಾಗಿ ಬಂದ ವೀರರು ಬಾಗಿದ ಗೆಣ್ಣುಳ್ಳ ನೂರಾರು ಬಾಣಗಳನ್ನು ನನ್ನ ಮೇಲೆ ಎಸೆದರು. ಮರ್ಮ ಭೇದಕಗಳಾದ ಬಾಣಗಳಿಂದ ಆ ರಾಕ್ಷಸರು ನನ್ನ ಕುದುರೆಗಳನ್ನು, ರಥವನ್ನು, ಧ್ವಜವನ್ನು, ದಾರುಕನನ್ನು ಮುಚ್ಚಿದರು. ನನ್ನೊಡನೆ ನನ್ನ ಚತುರಂಗವು ಬಾಣದಲ್ಲಿ ಮರೆಸಿ ಹೋಯಿತು. ಅಸ್ತ್ರ ಮಂತ್ರಗಳನ್ನು ಜಪಿಸಿ 10,000 ಬಾಣಗಳನ್ನು ನನ್ನ ಬಿಲ್ಲಿನಿಂದ ಪ್ರಯೋಗಿಸಿದೆನು. ಆಗ ನನ್ನ ಕಡೆಯ ಸೈನಿಕರಿಗೆ ಏನೂ ಕಾಣದಂತಾಯಿತು. ಆಕಾಶದಲ್ಲಿದ್ದ ಸೌಭವು ಒಂದು ಕ್ರೋಶ ದೂರದಲ್ಲಿ ಇದ್ದಂತೆ ಕಂಡಿತು. ಆಮೇಲೆ ಆಕಾಶದಲ್ಲಿ ನೋಡುತ್ತಿದ್ದ ದೇವತೆಗಳೆಲ್ಲರೂ ಸಿಂಹನಾದದಿಂದಲೂ ಕರತಾಡನದಿಂದಲೂ ನನ್ನನ್ನು ಉತ್ಸಾಹಗೊಳಿಸಿದರು. ನನ್ನ ಕೈಯಿಂದ ಪ್ರಯೋಗಿಸಲ್ಪಟ್ಟ ನಾನಾ ಬಗೆಯ ಬಾಣಗಳು ರಕ್ತ ದಿಗ್ಧಗಳಾಗಿ ಆ ದೈತ್ಯ ಅಂಗಾಂಗಗಳಲ್ಲಿ ಪತಂಗದ ಹುಳುಗಳಂತೆ ನಾಟಿದವು. ಆಗ ನನ್ನ ಬಾಣಗಳಿಂದ ಹತರಾಗಿ ಸೌಭ ವಿಮಾನದಿಂದ ಸಮುದ್ರ ಮಧ್ಯದಲ್ಲಿ ಬೀಳುತ್ತಿದ್ದ ದೈತ್ಯರ ಹಾಹಾಕಾರವು ಹೆಚ್ಚಿತು. ಅನೇಕರು ಕೈಕಾಲುಗಳು ಕತ್ತರಿಸಲ್ಪಟ್ಟು ತಲೆಯಿಲ್ಲದ ಮುಂಡವಾಗಿ ದೈನ್ಯದಿಂದ ಕೂಗಿಡುತ್ತಾ ಬೀಳುತ್ತಿದ್ದರು. ಅವರ ದೇಹಗಳು ಸಮುದ್ರ ಜಲದಲ್ಲಿ ವಾಸಿಸುವ ಜಲಚರಗಳಿಗೆ ಒಳ್ಳೆಯ ಆಹಾರವಾಯಿತು. ಆಮೇಲೆ ನಾನು ಮೊಲ್ಲೆ, ಮಲ್ಲಿಗೆ, ಬಿಳಿದಾವರೆ, ಬೆಳ್ಳಿ, ಗೋಕ್ಷೀರಾದಿಗಳಿಂದ ಗೋಕ್ಷೀರಾದಿಗಳಿಗೆ ಸಮಾನವಾದ ಶುಭ್ರ ವರ್ಣವುಳ್ಳ ನನ್ನ ಪಾಂಚಜನ್ಯವೆಂಬ ಶಂಖವನ್ನು ಹಿಡಿದು ಬಲವಾಗಿ ಊದಿದೆನು. ಆಗ ಸೌಭಪತಿಯು ಸಮುದ್ರದಲ್ಲಿ ಬಿದ್ದ ತನ್ನ ಕಡೆಯವರನ್ನು ಕಂಡು ನನ್ನೊಡನೆ ಮಾಯಾ ಯುದ್ಧವನ್ನಾರಂಭಿಸಿದನು. ಒಡನೆಯೇ ಆ ಕಡೆಯಿಂದ ನನ್ನ ಮೇಲೆ ಗದೆ, ನೇಗಿಲು, ಪಾಸ, ವೃಷ್ಟಿ, ಶೂಲ, ಶಕ್ತಿ, ಕೊಡಲಿ, ಕತ್ತಿ, ಪಾಶ, ದಂಡ, ಪಟ್ಟಸ, ಭುಸುಂಡಿ ಇವೇ ಮುಂತಾಗಿ ಸ್ಕಂದ, ವರುಣ, ಯಮಾದಿಗಳ ಆಯುಧಗಳಿಗೆ ಸಮಾನವಾದ ಶಸ್ತ್ರಗಳು ಎಡಬಿಡದೆ ಬೀಳುತ್ತಿದ್ದವು. ಆ ಮಾಯೆಯನ್ನು ನಾನು ಪ್ರತಿ ಮಾಯೆಗಳಿಂದ ಅಡಗಿಸುತ್ತಾ ಬಂದೆನು. ಆ ಮಾಯೆಯು ಪ್ರತಿಹತವಾಗಲು ಆತನು ಬೆಟ್ಟದ ಶಿಖರಗಳಿಂದ ಯುದ್ಧ ಮಾಡತೊಡಗಿದನು. ಆಗ ಆ ರಣರಂಗದಲ್ಲಿ ಇದ್ದಕ್ಕಿದ್ದ ಹಾಗೆ ಮಹತ್ತಾದ ಕತ್ತಲೆ, ತಿರುಗಿ ಬೆಳಕು, ತಿರುಗಿ ಮಬ್ಬು, ತಿರುಗಿ ಸ್ವಚ್ಛವಾದ ಹಗಲು, ಒಮ್ಮೆ ಚಳಿ, ಮತ್ತೊಮ್ಮೆ ತೀವ್ರವಾದ ಬಿಸಿಲು, ಆಗಾಗ ಕೆಂಡದ ಮಳೆ, ಮತ್ತೊಮ್ಮೆ ಭಸ್ಮವೃಷ್ಟಿ, ಇನ್ನೊಮ್ಮೆ ಶಸ್ತ್ರವೃಷ್ಟಿ, ಹೀಗೆಲ್ಲ ಆ ವೈರಿಯು ವಿವಿಧ ಮಾಯೆಯನ್ನು ತೋರಿಸುತ್ತಾ ಯುದ್ಧ ಮಾಡಿದನು.
ನಾನು ಅವೆಲ್ಲವನ್ನು ಮಾಯೆಯಿಂದಲೇ ನಾಶ ಮಾಡುತ್ತಾ ಕ್ಷಣ ಮಾತ್ರದಲ್ಲಿ ನನ್ನ ಬಾಣಗಳಿಂದ ಅವೆಲ್ಲವನ್ನು ತೂರಿಬಿಟ್ಟೆನು. ಓ ರಾಜ, ಆಮೇಲೆ ರಾಕ್ಷಸನು ನನ್ನ ಬುದ್ಧಿಯನ್ನು ಮೋಹಗೊಳಿಸುವ ಬೇರೆ ಮಾಯೆಗಳನ್ನು ಮಾಡಿದನು. ಆಗ ಆಕಾಶವು ಶತಸೂರ್ಯರಿಂದಲೂ ಶತಚಂದ್ರರಿಂದಲೂ ಸಾವಿರಾರು ನಕ್ಷತ್ರಗಳಿಂದಲೂ ಕೂಡಿದಂತೆ ಕಾಣಿಸಿತು. ಇದ್ದಕ್ಕಿದ್ದ ಹಾಗೆ ಹಗಲು ರಾತ್ರಿ ದಿಕ್ಕುಗಳು ಈ ಒಂದು ಕಾಣದಂತಾದವು. ಆಗ ನಾನು ಮೋಹಗೊಂಡಂತಿದ್ದು ಒಡನೆ ಪ್ರಜ್ಞಾಸ್ತ್ರವನ್ನು ಪ್ರಯೋಗಿಸಿದೆನು. ಆಗ ಆತನ ಅಸ್ತ್ರಗಳೆಲ್ಲ ನನ್ನ ಅಸ್ತ್ರಘಾತದಿಂದ ನೊದೆಯ ಹೂವಿನಂತೆ ಚದರಿ ಬೆಳಕಾಯಿತು. ತಿರುಗಿ ಶತ್ರುವಿನೊಡನೆ ಯುದ್ಧ ಮಾಡಿದೆನು. ಆ ಯುದ್ಧವು ರೋಮಾಂಚನಗೊಳಿಸುವಂತಿದ್ದಿತು. ಇದು 20ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.